Sir, hearty congratulations, Shanta.
Thanks. Thanks.
Best wishes.
Thanks a lot, ma'am.
And happy pregnancy and safe delivery.
Thank you, sir.
ಇದು
Happy evening ma'am. Happy evening sir. Sir, ನಿಮ್ಮ ನೇಮ್?
Good afternoon.
ಮ್ಯಾಮ್, ನಿಮ್ಮದು? ಓಕೆ, ಮದುವೆಗೆ ಎಷ್ಟು ವರ್ಷ ಆಗಿದೆ ಮ್ಯಾಮ್?
Two years.
ಎಲ್ಲಿಂದ ಬರ್ತಾ ಇರೋದು?
Bangalore.
Okay, ಎಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ
ನಾವು
ನೀವು?
Currently not working.
So GarbhaGudi ಹೇಗೆ ಗೊತ್ತಾಯ್ತು ಮ್ಯಾಮ್ ನಿಮಗೆ?
ನಮ್ಮದು little bit late into the marriage, ಹಾಗಾಗಿ ಸ್ವಲ್ಪ ರಿಸಲ್ಟ್ ಬೇಗ ಬೇಕು ಅನ್ನೋದು ನಮಗೆ ತಲೆಯಲ್ಲಿ ಇದ್ದಿದ್ರಿಂದ ಹುಡುಕ್ತಾ ಹೋದ್ವಿ. ಸರ್ಫ್ ಮಾಡಿದಾಗ ನಮ್ಗೆ ಫಸ್ಟು ಒಂದು ರಿವ್ಯೂ ಇತ್ತು ಅನಿತಾ ಮ್ಯಾಮ್ ಮೇಲೆ. ಆ ರಿವ್ಯೂ ನೋಡಿ ನಾವು ಡಿಸೈಡ್ ಮಾಡಿದ್ದು we are dropping here ಅಂತ.
ಸೊ ಇದಕ್ಕೆ ಮುಂಚೆ ಬೇರೆ ಏನಾದ್ರು ಟ್ರೀಟ್ಮೆಂಟ್ಸ್ ತಗೊಂಡಿದ್ರಾ?
ಇಲ್ಲ, ಎಲ್ಲೂ ಏನು
ಇಲ್ಲ, ಎಲ್ಲೂ ತಗೊಂಡಿಲ್ಲ.
General.
Consult ಮಾಡಿಲ್ಲ, ಡೈರೆಕ್ಟ್ ಡ್ರಾಪ್ ಇನ್ ಆಗಿದ್ದನ್ನೇ ಇಲ್ಲೇ.
So first step into GarbhaGudi.
ಹಾಂ, ಹೌದು.
ಇಲ್ಲಿ ಯಾವ ಟ್ರೀಟ್ಮೆಂಟ್ ತಗೊಂಡು ನಿಮ್ಗೆ ಸಕ್ಸಸ್ ಆಗಿದೆ ma'am?
Actually, you don't have any planning initially. After that, we come to here, no? Madam suggested so many things here. But uh, first we are not, uh, actually this is particularly for I V F center, no, madam. Other than I V F, you will give treatment for, for that also. First we are not going for I V F. First of all, we don't know for full about I V F. Beginning, uh, they give time on I V F. How, uh, what is I V F? How, what are the things we have to do it? Uh, things. So directly we are not going for I V F. First we go for general medicines.
O I T I or I U I.
Yeah, yeah. We, we don't have get the confidence on that one. We move to the I V F.
Okay, so first time GarbhaGudi ಒಳಗಡೆ ಕಾಲಿಟ್ಟಾಗ ಸೊ ನಿಮ್ಗೆ ಏನ್ ಅನ್ಸ್ತು?
ಎಲ್ಲರಿಗೂ ರಿಸಲ್ಟ್ ಚೆನ್ನಾಗಿ ಬರ್ತಿದೆ, ನಮಗೂ ಬರುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇತ್ತು. ಆ ಕಾನ್ಫಿಡೆನ್ಸ್ ಎವ್ರಿ ಟೈಮ್ ವಿಸಿಟ್ ಮಾಡಿದಾಗಲೂ ಡಬಲ್ ಆಗೋ ಥರ ನಮಗೆ ಇನ್ಸ್ಟ್ರಕ್ಷನ್ ಸಿಗ್ತಿತ್ತು. ಒಂದು ದಿನಾನು ಇಲ್ಲಿಂದ ಸ್ಟೆಪ್ ಬ್ಯಾಕ್ ಆಗಿ ಬೇರೆ ಕಡೆಗೆ ಹೋಗ್ಬೇಕು ಅಂತ ಥಿಂಕ್ ಮಾಡಿದ್ದು ಇಲ್ಲ, ಬೇರೆ ಥಾಟ್ಸು ಬಂದಿಲ್ಲ. So it was always the positiveness that we got it.
So ನಿಮ್ ಜರ್ನಿ ಡೇ ಒನ್ ಇಂದ till this result and till this day ಹೇಗಿತ್ತು ಇಲ್ಲಿ ಗರ್ಭಗುಡಿ?
ಯಾರಾದರೂ ಮನೆಯಲ್ಲಿ ನಮ್ಗೆ ಒಳ್ಳೇದಾಗಬೇಕು ಅಂತ ಕೇರ್ ಮಾಡೋರಿದ್ರೆ ಹೇಗನ್ಸುತ್ತೆ, it was all that atmosphere. ಪ್ರತಿ ಸಲ ಬಂದಾಗ್ಲೂ ರಿಸೆಪ್ಷನಲ್ಲಿ ಅವರು ಕರೆದು ನೀವು ಅಲ್ಲೋಗಿ ಇಲ್ಲಿ ಎಲ್ಲೋಗ್ಬೇಕು ಅಂತ ಡೈರೆಕ್ಟ್ ಮಾಡೋದಿರಲಿ, ಆ್ಯಂಡ್ ನರ್ಸಿಂಗ್ ಯೂನಿಟ್ ಅವರು ಅವ್ರ ಇನ್ಸ್ಟ್ರಕ್ಷನ್ಸ್ ಕೊಡ್ತಿದ್ದಿದ್ದು, And most important, ma'am ಒಂದ್ಸಲ ಹೇಳೋರು, ನಿಮ್ಗೆ ಇದು ಆ್ಯಪ್ಟ್ ಆಗಿರುತ್ತೆ ಹೋಗಿ ಅಂತ. ಆ ವರ್ಡ್ಸ್ ತೆಗ್ದಾಕ್ಬೇಕು ಅಂತ ಯಾರಿಗೂ ಅನ್ಸಲ್ಲ. ಸೊ ಎವ್ರಿ ಟೈಮ್ ಬಂದಾಗ್ಲೂ ನಮ್ಗೆ ಆಪ್ಟಿಮಿಸ್ಟಿಕ್ ಆಗಿ ಏನು ಬೇಕೋ ಅದೇ ಗೈಡೆನ್ಸ್ ಸಿಕ್ಕಿದೆ. So we have been very happy and lucky that we came here.
Throughout their journey, so ನೀವು <laughs>
Short ಜರ್ನಿನೇ, ಲಾಂಗ್ ಜರ್ನಿ ಏನಲ್ಲ. ಶಾಂತ
First ಟೈಮಿಗೆ ನಮಗೆ ರಿಸಲ್ಟ್ ಸಿಕ್ಬಿಟ್ಟಿದೆ. ಸೊ ಹಾಗಾಗಿ it was been like
so ಅವ್ರು ಹೇಗೆ ರೆಸ್ಪಾಂಡ್ ಮಾಡ್ತಾ ಇದ್ರು? ಸೊ ನಿಮ್ಗೆ ಇನ್ಸ್ಟ್ರಕ್ಷನ್ಸ್ ಹೇಗೆ ಫಾಲೋ ಮಾಡ್ತಾ ಇದ್ರು ಅವರು?
ಆಕ್ಚುಲಿ ಅವ್ರು ಬಂದಾಗ ಅವ್ರು ಹೇಳ್ದಂಗೆ ಅವ್ರದ್ದು ಲೇಟ್ ಮ್ಯಾರೇಜು, ಫಾರ್ಟಿ ಅಲ್ವಾ?
ಹಾಂ ಹೌದು,
Forty sir. So they just got married three months ಆಯ್ತಾ,
ಒಂದು ಏಯ್ಟ್ ನೈನ್ ಮಂತ್ಸ್ ಆಗಿತ್ತು ಅಷ್ಟೇ.
probably six to eight months. But ಅವ್ರು ಇನ್ ಟೈಮ್ ವೇಸ್ಟ್ ಮಾಡಬಾರ್ದು, we are aged ಅನ್ನೋ ಇದರಲ್ಲಿ ಯುನೋ ಇದು ಇದೊಂದು everyone should learn. Like ನಮಗೆ ಏಜ್ ಆಗ್ತಿದೆ, we should not waste time in natural ಆಗಿ ಟ್ರೈ ಮಾಡಿಕೊಂಡು ಅಂತ ಒಂದು ಸ್ಟ್ರಾಂಗ್ ಡೆಸಿಷನ್ ಇಂದ they just came in. ಇಲ್ಲೇನೆ ಫಸ್ಟ್ ಹೆಜ್ಜೆ ಹಾಕಿದ್ದು ಅವ್ರ ಗರ್ಭಗುಡಿಗೆ. ನಾವು ಎವ್ಯಾಲ್ಯೂಯೇಟ್ ಮಾಡಿಬಿಟ್ಟು, because everything was good, reserve ಅದೆಲ್ಲ ಚೆನ್ನಾಗಿದ್ದರಿಂದ ನಾನು ಫಸ್ಟ್ ಆ್ಯಕ್ಚುಲಿ ಸ್ಮಾಲರ್ ಟ್ರೀಟ್ಮೆಂಟಿಂದನೇ ಟ್ರೈ ಮಾಡೋಣ ಅಂತಲೇ ಅಂದ್ಕೊಂಡಿದ್ದು, plan ಮಾಡಿದ್ದು.
ಹಾಂ, at the beginning we are not going for that.
I V F ನಾನು ಅಂದ್ಕೊಂಡಿರಲಿಲ್ಲ. ಆಮೇಲೆ when I tried for smaller treatments, ಒಂದು ಟೂ ತ್ರೀ ಹರ್ಡಲ್ಸ್ ಫೇಸ್ ಮಾಡಬೇಕಾಗಿ ಬಂತು. ಅವಾಗ then we jump to next I V F. I V F jump ಆದಾಗ whatever hurdles we faced, I think ಅದನ್ನು ಓವರ್ಕಮ್ ಮಾಡಿದ್ವಿ. ಮಾಡಿ then first ಅಟೆಂಪ್ಟಲ್ಲೇ, ಫಸ್ಟ್ ಎಂಬ್ರಿಯೋ ಟ್ರಾನ್ಸ್ಫರಲ್ಲೇ ಪಾಸಿಟಿವ್ ಬಂತು. She is continuing ಈಗ almost four months pregnancy. Congratulation Shanta sir.
Thank you ma'am.
Okay ma'am, so first attempt ಅಲ್ಲಿ ಸಕ್ಸಸ್ ಆಗಿದೆ. ಸೊ ಆ ಎಂಬ್ರಿಯೋ ಟ್ರಾನ್ಸ್ಫರ್ ಆಗಿ ಫಿಫ್ಟೀನ್ತ್ ಡೇಗೆ ಬಿಟಾ ಎಚ್ ಸಿ ವ್ಯಾಲ್ಯೂಸ್ ಬಂದಾಗ ನಮ್ಮ ಕಡೆಯಿಂದ ಸಿಸ್ಟರ್ಸ್ ಕಾಲ್ ಮಾಡಿರ್ತಾರೆ ನಿಮಗೆ. ಸೊ ಆ ಟೈಮಲ್ಲಿ ಸಿಸ್ಟರ್ಸ್ ಕಾಲ್ ಬಂದಾಗ ನಿಮ್ ಥಾಟ್ಸ್ ಹೇಗಿತ್ತು, ಫೀಲಿಂಗ್ ಹೇಗಿತ್ತು ಆ ಒಂದು ಪಾಯಿಂಟ್?
ನನಗೆ ನಂಬಿಕೆ ನನಗೆ ನಂಬಿಕೆನೇ ಇರಲಿಲ್ಲ ಟು ಬಿ ಹಾನೆಸ್ಟ್. ಮ್ಯಾಮ್ ಹತ್ರ ಬಂದ್ಬಿಟ್ಟು ನಂಗೇನು ಸಿಂಪ್ಟಮ್ಸ್ ಇಲ್ಲ, ಸೊ ಗ್ಯಾರಂಟಿನಾ ಅಂತಾನೆ ಕೇಳಿದ್ದು ನಾನು.
ಇಲ್ಲ, she was not sure. Almost eight nine weeks ವರೆಗೂ ಕೂಡ she didn't trust.
I was not at all sure. ಪ್ರತಿ ಸಲ ಬಂದಾಗ ನಂಗೆ ಏನು ಸಿಂಪ್ಟಮ್ಸ್ ಇಲ್ಲ, ನಾನು ಆರಾಮಾಗಿದ್ದೀನಿ, ಇದು ಗ್ಯಾರಂಟಿನಾ ಅಂತ. Don't worry, ನೀನು ಆರಾಮಾಗಿದ್ರೆ ಹೋಗಿ ಅನ್ನೋರು.
ಸರ್, ಇದು ನಮ್ಮಲ್ಲಿ ಇವಾಗ short journey, okay, short some time of period ಈಗ ಗರ್ಭಗುಡಿಯಲ್ಲಿ ಸ್ಪೆಂಡ್ ಮಾಡಿದ್ದೀರಾ. ಸೊ ಅದ್ರ ಪ್ರಕಾರ ನಿಮ್ಗೆ ಗರ್ಭಗುಡಿಯಲ್ಲಿ ಈ ತರ ಸರ್ವಿಸ್ ಆಡ್ ಆನ್ ಮಾಡ್ಕೊಂಡ್ರೆ ಇನ್ನೂ ಬೆಟರ್ ಆಗುತ್ತೆ, ಅಥವಾ ನೀವ್ ಏನ್ ಫಾಲೋ ಮಾಡ್ತಾ ಇದ್ದೀರಾ, this is the best service you carry on ಅನ್ನೋದು ನಿಮಗೆ ಯಾವ್ದು ಅನ್ಸ್ತು ಇಲ್ಲಿ?
Feedback.
Any changes required for ನಮಗೆ?
Changes required ಅಂತ ಸೋಫಾರ್ ಯಾವುದು ಅನ್ಸಿಲ್ಲ. Because ನಮಗೆ ಮೇ ಬಿ ಅಡ್ವಾನ್ಸ್ ಸ್ಕ್ಯಾನಿಂಗ್ ನಾವು ಹೊರಗಡೆ ಹೋಗ್ತೀವಲ್ಲ, ಅದನ್ನೆಲ್ಲ ಇನ್ಕಾರ್ಪೊರೇಟ್ ಮಾಡ್ಕೊಂಡ್ರೆ that is another better thing. I don't know, that is left the management I guess. ಅದು ಬಿಟ್ಟರೆ ಇನ್ನು ರಿಮೈನಿಂಗ್ ಕೇಸಸ್ ಅಲ್ಲಿ ನಮಗೇನು ಅನ್ಸಿಲ್ಲ. It was all like easy go and smooth flow.
Thank you for the feedback. ನಿಮ್ ತರನೇ ಇವಾಗ ತುಂಬಾ ಜನ ಟ್ರೀಟ್ಮೆಂಟ್ ನೋಡ್ತಾ ಇರ್ತಾರೆ. ಸೊ ಅರ್ಲಿ ಏಜ್ ಅಲ್ಲಿ ಮ್ಯಾರಿಡ್ ಆಗಿ ಟೈಮ್ ವೇಸ್ಟ್ ಮಾಡ್ಕೊಂಡು ಸ್ವಲ್ಪ ಟೈಮ್ ಡ್ಯೂರೇಷನ್ ತಗೊಂಡು ಟ್ರೀಟ್ಮೆಂಟ್ ಬರೋರು ಒಬ್ರು. ಈ ತರ ಲೇಟ್ ಮ್ಯಾರೇಜಸ್ ಆದಾಗ ಸೊ ಅಂತವರಿಗೆ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ, ಇವಾಗ ಹೋಗ್ಬೇಕಾ ಈ ಏಜ್ ಅಲ್ಲಿ ನಾವು, ಏನಾಗತ್ತೆ, ಈ ಏಜ್ ನಮ್ಗೆ ಸೂಟೇಬಲ್ ಇಲ್ವಾ ಅನ್ನೋದು ತುಂಬಾ ಕನ್ಸರ್ನ್ಸ್ ಇರುತ್ತೆ ಆ ಕಪಲ್ಸ್ಗೆ. ಸೊ ಅಂತವರಿಗೆ ನಿಮ್ ಕಡೆಯಿಂದ
ಸುಮ್ಮನೆ ಕೂತು ಯೋಚನೆ ಮಾಡೋದ್ರ ಬದಲು ಟೇಕ್ the proper suggestions. ಅವ್ರು ಹೇಳ್ತಾರೆ ನಿಮಗೆ ಬೇಕಾ ಬೇಡವಾ ಅಂತ.
And I V F I V F ಅಂದ್ರೆ ಹೆದರ್ಕೊಳ್ಳೋರು ತುಂಬಾ ಜನ ಇದ್ದಾರೆ.
ನಾವೇ ಕೂತು
ನಿಮಗೆ ಹಂಗ ಅನ್ನಿಸ್ತಾ?
there is no point.
Actually beginning ಅಲ್ಲಿ ನಾವು I V F ಹೋಗಿಲ್ಲ ಡೈರೆಕ್ಟ್.
ಭಯ ಮ್ಯಾಮ್, ಕನ್ಸರ್ನ್ ಇರುತ್ತೆ, ಒಂದ್ ಏನ್ ಮಾಡ್ತಾರೋ ಹೇಗಿರುತ್ತೋ ಅದು. ಹೊರಗಡೆ ಕೂತು ಯೋಚನೆ ಮಾಡಿದಷ್ಟು ಡಬಲ್ ಆಗ್ತಾ ಹೋಗುತ್ತೆ. We just end up overthinking and getting scared more when we sit outside. ಅದನ್ನ ಒಳಗಡೆ ಬಂದು ಫೇಸ್ ಮಾಡಿದಾಗ ಅದ್ರ ಆಕ್ಚುಯಲ್ ಫೇಸ್ ಗೊತ್ತಾಗುತ್ತೆ. So there is nothing to worry. ನಮಗೆ ಸೆಟ್ ಆದ್ರೆ ಸೆಟ್ ಆಗುತ್ತೆ, we accept it and we get the positive result. Set ಆಗಿಲ್ಲ ಅಂದ್ರೆ ಬೇರೆ ವೇ ಏನಿದೆ ಅದನ್ನ ನಮ್ಗೆ ಹೇಳ್ಕೊಡ್ತಾರೆ. ಹೊರಗಡೆ ಕೂತ್ರೆ ಅದನ್ನು ಹೇಳ್ಕೊಡಲ್ವೇ? ಹೊರಗಡೆ ಕೂತು ವರಿ ಮಾಡೋದ್ರಲ್ಲಿ ಪಾಯಿಂಟೇ ಇಲ್ಲ. If you if it is needed, get into it.
so ಎಷ್ಟು ಬೇಗ
ಬೇಕಿಲ್ಲ ಅಂದ್ರೆ ನಿಮ್ಗೆ ಆಲ್ರೆಡಿ ರಿಸಲ್ಟ್ ಸಿಕ್ಕಿರುತ್ತೆ. There is no point in thinking about it.
so ಎಷ್ಟು ಬೇಗ ಡಿಸಿಷನ್ಸ್ ತಗೊಳ್ತೀರಾ ಅಷ್ಟು ಗುಡ್ ರಿಸಲ್ಟ್ಸ್ ಬರುತ್ತೆ ಅನ್ನೋದು ನಿಮ್ ಕೈದು.
ಅಷ್ಟು ಒಳ್ಳೇದು.
ಹೌದು.
ಅವ್ರಿಗೆ ನೆಸೆಸಿಟಿ ಇದೆ ಅನ್ಸಿದ್ರೆ it's good that they drop in very early.
Time waste ಮಾಡ್ತಾರೆ.
Thank you ma'am, thank you sir,
Actually, one thing I wanted to tell you, it is a good for I V F because we got good result here. Only thing is, suppose we are also thinking we have to go for for a V I U I, something is there for that one, because cost is less, uh, this uh, short duration like that. But if you go for I U I, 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 if not, uh, if getting result, get good result is okay.
ಅಲ್ವಾ?
Not getting means again we are spending more money for that one also.
Yes, that's true.
And uh, medicines, for that medicines also we have to take it. Instead of going for directly, we can go for I V F. My suggestion is that one only.
If necessary only will suggest, sir.
Okay.
ಎಲ್ಲರಿಗೂ ಡೈರೆಕ್ಟಾಗಿ I V F ಹೇಳಕ್ ಹೋಗಲ್ಲ.
Okay.
ಅದೊಂದು I P L service ಅಂತ ತಗೊಂಡಿದ್ರಿ ಅಲ್ವಾ Prashant ಅವರೇ, ಅದ್ರ ಬಗ್ಗೆ ನಿಮ್ಮ feedback?
Yes ma'am, yes. I P L service ಈಗ ಇನಿಷಿಯಲಿ ಸ್ವಲ್ಪ ಕೇರ್ಫುಲ್ ಆಗಿ ಇರೋದು ನೆಸೆಸರಿ ಇರುತ್ತೆ after F E T. I P L ಇದ್ದಿದ್ರಿಂದ ನಾವು ಎವ್ರಿ now and travel ಮಾಡೋ ಬರ್ಡನ್ ಇರಲಿಲ್ಲ. ಆ್ಯಂಡ್ ಎವ್ರಿ ಈಗ ನಾನು ಓನಾಗಂತೂ ಟ್ರಾವೆಲ್ ಮಾಡೋಕ್ಕಾಗ್ತಿರ್ಲಿಲ್ಲ. I had to depend on someone. ಅದೆಲ್ಲ ಡಿಪೆಂಡೆನ್ಸಿನೂ ಅವಾಯ್ಡ್ ಆಗುತ್ತೆ. ತುಂಬ ತುಂಬ ಬೆನಿಫಿಷಿಯಲ್ ಅದು I P L ಸರ್ವಿಸ್ ಇರೋದು.
ಅವರೇ ಬಂದು ಮನೆಗೆ ಬಂದು.
ಅವರೇ ಮನೆಗೆ ಬಂದು ಪ್ರಿಸ್ಕ್ರಿಪ್ಷನ್ ಎಲ್ಲ ಚೆಕ್ ಮಾಡಿ ನಾವು ಸರಿ ಇದ್ದೀವಾ ಇಲ್ವಾ ಒಂದ್ಸಲ ವಿಚಾರಿಸ್ಕೊಂಡು ಇಂಜೆಕ್ಷನ್ ಎಲ್ಲ ಕೊಟ್ಟೋಗ್ತಿದ್ರು. ಚೆನ್ನಾಗಿತ್ತು, very nice.
Medicines ಮತ್ತೆ ಮೆಡಿಸಿನ್ಸ್ ಎಲ್ಲ ಬೇಕಾದ್ರೆ ತಂದು ಕೊಡ್ತೀವಿ, ಅದು ಚೆನ್ನಾಗಿದೆ.
ಎನಿ ಎಮರ್ಜೆನ್ಸಿ ಮೆಡಿಕೇಶನ್ಸ್ ಬೇಕಿದ್ರೆ ಜೊತೆಲಿ ಆ್ಯಡ್ ಮಾಡಿದ್ರೆ ಅದನ್ನು ತಂದು ಕೊಡ್ತಿದ್ರು. ಸೊ ಒಳ್ಳೆ ಎಕ್ಸ್ಪೀರಿಯನ್ಸ್ ಅದು.
thank you ma'am, congratulations both of you. Okay.
Thank you so much. Thanks a lot ma'am.
Congratulations.
And ಗೊತ್ತಿಲ್ಲ ಯಾರು ನೆನ್ಸ್ಕೋತೀನೋ ಬಿಡ್ತೀನೋ, ನಿಮ್ಮನ್ನಂತೂ ಮರೆಯಲ್ಲ ಮ್ಯಾಮ್.